ದೊಡ್ಡ ವಿಶಾಲವಾದ ನೀಲಿ ಸಮುದ್ರದ ತೀರದಲ್ಲಿ, ಅಲೆಗಳು ನಿರಂತರವಾಗಿ ಮರಳು ತೀರವನ್ನು ಚುಂಬಿಸುವ ಕರಾವಳಿ ಗ್ರಾಮದಲ್ಲಿ ಹತ್ತು ವರ್ಷದ ಪುಟ್ಟ ಹುಡುಗಿ ಸಂಧ್ಯಾ ವಾಸಿಸುತ್ತಿದ್ದಳು. ಅವಳ ಹೆಸರು ಸಂಜೆ ಎಂದರ್ಥ ಮತ್ತು ಸಂಜೆಯ ಸೌಂದರ್ಯದಂತೆಯೇ ಅವಳು ಪ್ರಶಾಂತ ಮತ್ತು ಆಕರ್ಷಕವಾಗಿದ್ದಳು. ಸಂಧ್ಯಾಳ ಮನೆ ಮರಳಿನ ದಿಬ್ಬಗಳ ನಡುವೆ ಸಣ್ಣ ದೋಣಿಗಳು ನಿಲ್ಲುವ ಹಳೆಯ ಬಂದರಿನ ಸಮೀಪವಿತ್ತು. ಅವಳ ದಿನಗಳು ಸಮುದ್ರದ ಉಪ್ಪುಗಾಳಿಯೊಂದಿಗೆ, ಮೀನು ಹಿಡಿಯುವವರ ಹಾಡುಗಳೊಂದಿಗೆ ಮತ್ತು ಅಲೆಗಳ ಸದಾ ಬದಲಾಗುವ ಸ್ವರಗಳೊಂದಿಗೆ ಬೆರೆತು ಹೋಗಿದ್ದವು. ಸಂಧ್ಯಾಳ ತಂದೆ ರಘು ಒಬ್ಬ ನುರಿತ ಮೀನುಗಾರ. ಪ್ರತಿದಿನ ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಅವರು ತಮ್ಮ ಸಣ್ಣ ದೋಣಿಯನ್ನು ಸಮುದ್ರಕ್ಕೆ ಇಳಿಸಿ ಮೀನು ಹಿಡಿಯಲು ಹೋಗುತ್ತಿದ್ದರು. ಸೂರ್ಯ ಮುಳುಗುವ ಹೊತ್ತಿಗೆ ಅವರು ತಾಜಾ ಮೀನುಗಳೊಂದಿಗೆ ಮರಳುತ್ತಿದ್ದರು. ರಘು ಅವರು ಸಮುದ್ರದ ರಹಸ್ಯಗಳನ್ನು ಬಲ್ಲವರಾಗಿದ್ದರು, ಅದರ ಆಳ, ಅದರ ಅಪಾಯಗಳು ಮತ್ತು ಅದು ನೀಡುವ ಸಂಪತ್ತು. ಸಂಧ್ಯಾಳ ತಾಯಿ ಜ್ಯೋತಿ ಸಮುದ್ರದ ತೀರದಲ್ಲಿ ಸಿಗುವ ಶಂಕುಗಳು, ಕಪ್ಪೆಚಿಪ್ಪುಗಳು ಮತ್ತು ಸುಂದರವಾದ ಕಲ್ಲುಗಳನ್ನು ಬಳಸಿ ಆಭರಣಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದರು. ಅವರು ದೀಪದಂತೆ ಪ್ರಕಾಶಮಾನವಾಗಿದ್ದರು ಮತ್ತು ಯಾವಾಗಲೂ ನಗುತ್ತಾ ಇರುತ್ತಿದ್ದರು. ಜ್ಯೋತಿ ಅವರು ಸಂಧಿಜಾಲದ ಹಳೆಯ ತುಂಡುಗಳನ್ನು ಬಳಸಿ ಬಲೆಯನ್ನು ನೇಯ್ದು ಅವುಗಳನ್ನು ಆಭರಣಗಳಿಗೆ ಸುಂದರವಾದ ಹಿನ್ನೆಲೆಯಾಗಿ ಬಳಸುತ್ತಿದ್ದರು. ಸಂಧ್ಯಾಳ ಪ್ರಪಂಚ ಸಮುದ್ರವಾಗಿತ್ತು. ಅವಳಿಗೆ ಯಾವುದೇ ಆಟಿಕೆಗಳ ಅಗತ್ಯವಿರಲಿಲ್ಲ. ಅವಳ ಆಟದ ಮೈದಾನವು ಅಂತ್ಯವಿಲ್ಲದ ಕಡಲ ತೀರವಾಗಿತ್ತು. ಅವಳು ಅಲೆಗಳೊಂದಿಗೆ ಆಡುತ್ತಿದ್ದಳು, ಹಾರುವ ಸೀಗಲ್ಗಳೊಂದಿಗೆ ಮಾತನಾಡುತ್ತಿದ್ದಳು ಮತ್ತು ಬಂಡೆಗಳ ನಡುವೆ ಸಣ್ಣ ನಕ್ಷತ್ರ ಮೀನುಗಳನ್ನು ಹುಡುಕುತ್ತಿದ್ದಳು. ಅವಳ ನೆಚ್ಚಿನ ಸಂಗಾತಿ ಒಂದು ದೊಡ್ಡ ನಯವಾದ ಶಂಕುವಾಗಿತ್ತು. ಅದನ್ನು ಅವಳು ಒಂದು ದಿನ ಅಲೆಗಳು ತೀರಕ್ಕೆ ತಂದಿದ್ದಾಗ ಕಂಡುಕೊಂಡಿದ್ದಳು. ಆ ಶಂಕುವನ್ನು ಅವಳು ಕಿವಿಗೆ ಇಟ್ಟುಕೊಂಡಾಗ ಅದು ಸಮುದ್ರದ ಪಿಸುಮಾತನ್ನು, ಅಲೆಗಳ ಹಾಡನ್ನು ಮತ್ತು ಸಾಗರ ಜೀವಿಗಳ ರಹಸ್ಯ ಸಂಭಾಷಣೆಯನ್ನು ಕೇಳಬಹುದೆಂದು ಅವಳು ನಂಬಿದ್ದಳು. ಅವಳು ಅದಕ್ಕೆ ಮಿತ್ರ ಎಂದು ಹೆಸರಿಟ್ಟಿದ್ದಳು. ಒಂದು ದಿನ ಸಮುದ್ರದ ಬಣ್ಣ ಬದಲಾಗತೊಡಗಿತು. ಸಾಮಾನ್ಯವಾಗಿ ನೀಲಿ ಮತ್ತು ಹಸಿರಾಗಿದ್ದ ನೀರು ಗಾಢ ಬೂದ ಬಣ್ಣಕ್ಕೆ ತಿರುಗಿತು. ಆಕಾಶದಲ್ಲಿ ಕಪ್ಪು ಮೋಡಗಳು ಸೇರಿಕೊಂಡವು. ಮೀನುಗಾರರು ತಮ್ಮ ದೋಣಿಗಳನ್ನು ವೇಗವಾಗಿ ತೀರಕ್ಕೆ ತಲುಪಿಸಿದರು ಮತ್ತು ರಘು ಅವರು ಚಿಂತಿತರಾಗಿದ್ದರು. ಸಮುದ್ರವು ತನ್ನ ಕೋಪವನ್ನು ತೋರಿಸುತ್ತದೆ ಎಂದು ರಘು ಜ್ಯೋತಿಗೆ ಹೇಳಿದರು. ಒಂದು ದೊಡ್ಡ ಚಂಡಮಾರುತ ಬರಲಿದೆ ಎಂದು ಅವರು ಹೇಳಿದರು.
ಜ್ಯೋತಿ ಮತ್ತು ಸಂಧ್ಯಾ ಚಿಕ್ಕ ಗುಡಿಸಲನ್ನು ಬಲಪಡಿಸಲು ಪ್ರಾರಂಭಿಸಿದರು. ಬಾಗಿಲುಗಳನ್ನು ಭದ್ರಪಡಿಸಿದರು ಮತ್ತು ಎಲ್ಲಾ ಸಾಮಗ್ರಿಗಳನ್ನು ಒಳಗೆ ತಂದರು. ಆದರೆ ಸಂಧ್ಯಾ ತನ್ನ ಮಿತ್ರ ಶಂಖುವಿಗಾಗಿ ಚಿಂತಿತಳಾಗಿದ್ದಳು. ಅದು ಅವರ ಮನೆಯ ಹೊರಗೆ ಸಣ್ಣ ಕಲ್ಲಿನ ಮೇಲೆ ಇತ್ತು. "ಅಪ್ಪ, ಅಪ್ಪ, ಮಿತ್ರನನ್ನು ಒಳಗೆ ತರಲು ಹೋಗುತ್ತೇನೆ" ಎಂದು ಸಂಧ್ಯಾ ಓಡಲು ಪ್ರಯತ್ನಿಸಿದಳು. "ಇಲ್ಲ ಸಂಧ್ಯಾ, ಹೊರಗೆ ಹೋಗಬೇಡ, ಗಾಳಿ ವೇಗವಾಗಿದೆ" ಎಂದು ರಘು ಅವಳನ್ನು ಹಿಡಿದುಕೊಂಡರು. ಸಂಧ್ಯಾ ಅಳತೊಡಗಿದಳು. "ಆದರೆ ಅದು ನನ್ನ ಸ್ನೇಹಿತ, ಚಂಡಮಾರುತದಿಂದ ಅದು ಹಾಳಾಗುತ್ತದೆ" ಎಂದಳು. ಮರುದಿನ ಬೆಳಗ್ಗೆ ಚಂಡಮಾರುತ ಪ್ರಾರಂಭವಾಯಿತು. ಗಾಳಿಯು ಮರಗಳನ್ನು ಬಾಗಿಸಿತು ಮತ್ತು ಭಾರೀ ಮಳೆ ಸುರಿಯಿತು. ಅಲೆಗಳು ಎಂದಿಗಿಂತಲೂ ದೊಡ್ಡದಾಗಿ ತೀರಕ್ಕೆ ಅಪ್ಪಳಿಸಿದವು. ಸಂಧ್ಯಾ ತನ್ನ ಕಿಟಕಿಯಿಂದ ಸಮುದ್ರವನ್ನು ನೋಡುತ್ತಿದ್ದಳು, ಅವಳ ಮಿತ್ರ ಶಂಖುವಿಗಾಗಿ ಚಿಂತಿಸುತ್ತಿದ್ದಳು. ಮೂರು ದಿನಗಳ ಕಾಲ ಚಂಡಮಾರುತ ಅಬ್ಬರಿಸಿತು. ನಾಲ್ಕನೇ ದಿನ ಸೂರ್ಯ ಮತ್ತೆ ಹೊರಬಂದನು. ಆದರೆ ಕಡಲತೀರವು ಸಂಪೂರ್ಣವಾಗಿ ಬದಲಾಗಿತ್ತು. ಎಲ್ಲಿ ನೋಡಿದರೂ ಮರಳು, ಮರಗಳ ತುಂಡುಗಳು ಮತ್ತು ಸಮುದ್ರವು ಎಸೆದ ಇತರ ವಸ್ತುಗಳು ಹರಡಿಕೊಂಡಿದ್ದವು. ಸಂಧ್ಯಾ ತಕ್ಷಣವೇ ತನ್ನ ಮಿತ್ರ ಶಂಖುವನ್ನು ಹುಡುಕಲು ಓಡಿದಳು. ಅದು ಇದ್ದ ಸ್ಥಳದಲ್ಲಿ ಇರಲಿಲ್ಲ. ಅವಳು ದುಃಖದಿಂದ ಅಲೆದಾಡುತ್ತಿದ್ದಾಗ ಅವಳ ಕಣ್ಣಿಗೆ ಒಂದು ಸಣ್ಣ ಹೊಳೆಯುವ ವಸ್ತು ಬಿತ್ತು. ಅವಳು ಅದನ್ನು ಆರಿಸಿದಳು. ಅದು ಒಂದು ಅಸಾಮಾನ್ಯವಾದ, ಸುಂದರವಾದ ಚಿಕ್ಕ ಶಂಖುವಾಗಿತ್ತು. ಅದು ಮಿತ್ರನಂತೆಯೇ ಇತ್ತು, ಆದರೆ ಹೆಚ್ಚು ಪ್ರಕಾಶಮಾನವಾಗಿತ್ತು. ಅವಳು ಅದನ್ನು ಕಿವಿಗೆ ಇಟ್ಟಾಗ ಅದು ಸ್ಪಷ್ಟವಾದ ಹೊಸ ಹಾಡನ್ನು ಹಾಡಿತು. ಅದು ಮಿತ್ರನ ಧ್ವನಿಯಂತಿತ್ತು, ಆದರೆ ಹೆಚ್ಚು ಸಂತೋಷದಿಂದಿತ್ತು. ಆಗ ಅವಳಿಗೆ ಅರ್ಥವಾಯಿತು, ಸಮುದ್ರವು ತನ್ನ ಹಳೆಯ ಸ್ನೇಹಿತನನ್ನು ತೆಗೆದುಕೊಂಡು ಅದಕ್ಕೆ ಬದಲಾಗಿ ಹೊಸ, ಹೆಚ್ಚು ಸುಂದರವಾದ ಸ್ನೇಹಿತನನ್ನು ಕೊಟ್ಟಿದೆ. ಹಳೆಯದು ಚಂಡಮಾರುತದೊಂದಿಗೆ ಹೋಗಿರಲಿಲ್ಲ, ಅದು ಸಮುದ್ರದೊಂದಿಗೆ ಸೇರಿಹೋಗಿತ್ತು ಮತ್ತು ಹೊಸ ಶಂಖುವು ಅದರ ಸ್ಮರಣೆಯಾಗಿತ್ತು. "ಸಮುದ್ರವು ತನ್ನ ರಹಸ್ಯಗಳನ್ನು ಮಾತನಾಡುತ್ತದೆ" ಎಂದು ಸಂಧ್ಯಾ ಜ್ಯೋತಿಗೆ ಹೇಳಿದಳು. "ಇದು ಕೇವಲ ಚಂಡಮಾರುತವಲ್ಲ, ಹೊಸ ಪ್ರಾರಂಭ." ಜ್ಯೋತಿ ನಕ್ಕರು. "ನಿಜ ನನ್ನ ಪುಟ್ಟ ಸಂಧ್ಯಾ, ಸಮುದ್ರವು ನಮಗೆ ಪಾಠಗಳನ್ನು ಕಲಿಸುತ್ತವೆ. ಹೋಗಿ ಈ ಹೊಸ ಶಂಖುವಿಗಾಗಿ ಒಂದು ಹೊಸ ಕಥೆಯನ್ನು ಬರೆಯೋಣ." ಸಂಧ್ಯಾ ತನ್ನ ಹೊಸ ಸ್ನೇಹಿತ ಶಂಖುವೊಂದಿಗೆ ಸಮುದ್ರದ ತೀರದಲ್ಲಿ ನಿಂತಳು. ಚಂಡಮಾರುತವು ಅವಳನ್ನು ದುಃಖಪಡಿಸಿತು, ಆದರೆ ಅದು ಅವಳಿಗೆ ಜೀವನದಲ್ಲಿ ಬದಲಾವಣೆ ಮತ್ತು ಹೊಸ ಅವಕಾಶಗಳ ಬಗ್ಗೆ ಕಲಿಸಿತು. ಅವಳು ಸಮುದ್ರದ ಪ್ರತಿ ಅಲೆಯಲ್ಲೂ ಹೊಸ ಹಾಡನ್ನು ಕಂಡುಕೊಂಡಳು.